ಲಿಂಬೆಹಣ್ಣು, ಕಿತ್ತಳೆ ಹಣ್ಣು, ಮೊಸರು ಜ್ಯೂಸ್ ಮಾಡೋದು. ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಬೇಡ, ಚಾಕು ಚೂರಿ ಬೇಡ. Easiest juicer in the world, smallest juicer in the global, nano juicer. ಹೀಗೆ ಇಡೋದು, ಜಸ್ಟ್ ಪ್ರೆಸ್ ಮಾಡಿ, ಪ್ರೆಸ್ ಮಾಡಬೇಡಿ, ಎಡ ಬಲ ತಿರ್ಸು, ಲೆಫ್ಟ್ ಅಂಡ್ ರೈಟ್ ಪ್ರೆಸ್ ಮಾಡಿ. Press the fruit by all side, the entire clean juice will come out within one second. Same procedure for lemon, sweet lemon, orange and tomato.
ಇಲ್ಲ ಸರ್.
ಇಲ್ವಾ? ಸರಿ, ಫೋರ್ಟಿ ತಗೊಳ್ಳಿ. ನಾನು ಟೆನ್ ಕೊಡ್ಬೇಕು ಅವರಿಗೆ, ತಗೊಳ್ಳಿ. ಗೌರವಾನ್ವಿತರೆ, ವಿದ್ಯಾವಂತರೇ, ಬುದ್ಧಿವಂತರೇ, ಇದೊಂದು ಇದೊಂದು ಹೊಸ ಐಟಮ್. ಈ ಹೊಸ ಐಟಮ್ ಏನಂತ ಹೇಳಿದ್ರೆ ಲಿಂಬೆಹಣ್ಣು ಜ್ಯೂಸ್ ಮಾಡೋ ಯಂತ್ರ. ಇದರಲ್ಲಿ ಓಪನ್ ಮಾಡ್ತೀನಿ, ಓಪನ್ ಮಾಡಿ ತೋರಿಸ್ತೀನಿ. ಇದು ಲಿಂಬೆಹಣ್ಣು, ಕಿತ್ತಳೆ ಹಣ್ಣು, ಮೊಸರು ಹಣ್ಣು ಮೂರು ಹಣ್ಣಿಗೆ ಆಗುತ್ತೆ. ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಬೇಡ, ಚಾಕು ಬೇಡ, ಚೂರು ಬೇಡ. ಹೆಚ್ಚು ಕಡಿಮೆ ಆರು ವರ್ಷ ಯೂಸ್ ಮಾಡ್ಬೋದು. ಇಲ್ಲಿ ನೋಡ್ಕೊಳ್ಳಿ, ಹೀಗೆ ಇಲ್ಲಿ ಮೇಲೆ ಹಲ್ಲು ಬರುತ್ತೆ. ಈ ಹಲ್ಲು ಕತ್ತಿ ತರ ಆಕ್ಟ್ ಮಾಡುತ್ತೆ. ಇದು ಫಿಲ್ಟರ್, ಇದು ಪ್ಲೇಟ್, ಇದು ಗ್ಲಾಸ್. ನೋಡ್ಲಿಕ್ಕೆ ಸಣ್ಣದು. ನ್ಯಾನೋ ಜ್ಯೂಸರ್ ಅಂತ ಇದ್ರೆ ನ್ಯಾನೋ ಜ್ಯೂಸರ್. ಇದು ಪಾಕೆಟ್ ಹಾಕೊಂಡು ಮನಿ ಪರ್ಸಲ್ಲಿ ಇಟ್ಟು ನೀವು ಹೋದೆಲ್ಲ ಜ್ಯೂಸ್ ಮಾಡ್ಬೋದು. ಎಲ್ಲಿ ಎಲ್ಲಿ ಬೇಕಾರಲ್ಲಿ, ಕಾರಲ್ಲಿ, ಟೂರಲ್ಲಿ, ಬಸ್ಸಲ್ಲಿ, ಟ್ರೈನಲ್ಲಿ, ಆಫೀಸಲ್ಲಿ ಎಲ್ಲ ಹೋಗ್ತಿರೋ ಜ್ಯೂಸ್ ಮಾಡ್ಬೋದು. ಹಾ, ಈಗ ಜ್ಯೂಸ್ ಮಾಡೋ ವಿಧಾನ ಹೇಳಿಕೊಡ್ತೀನಿ. ನೋಡೋರು ಏನ್ ಮಾಡ್ಬೇಕು, ಸ್ವಲ್ಪ ಹತ್ರಕ್ಕೆ ಬಂದು ವಿಡಿಯೋಕ್ಕೂ ಮುಖ ಕೊಡಿ. ಇಲ್ಲಿ ನೋಡಿ, ಹತ್ರಕ್ಕೆ ಬನ್ನಿ, ಕಮ್ ನಿಯರ್. ಹಣ್ಣು ಕೊಯ್ಯೋದು ಬೇಡ ಅಥವಾ ಮೆದು ಮಾಡೋದು ಬೇಡ. ಇದು ಕಾಯಾದ್ರೂ ಸರಿ, ಹಣ್ಣಾದ್ರೂ ಸರಿ, ಒಣಗಿದ್ರು ಸರಿ, lemon, sweet lemon, orange and tomato ಇಲ್ಲಿ ಅಥವಾ ಇಲ್ಲಿ ಮಾಡಬೇಕು. ಯಾವ್ದೊಂದ್ ಕಡೆ ಒಳ್ಳೆ ಹಣ್ಣು ತಗೊಳ್ಳಿ, ಕಾಯಿ ತಗೊಳ್ಳಿ, ಹಣ್ಣು ತಗೊಳ್ಳಿ, ಯಾವ್ದು ಬೇಕಾ ತಗೊಳ್ಳಿ. ಒಳ್ಳೆ ಹಣ್ಣು ತಗೊಳ್ಳೋಣ, ತುಂಬಾ ಜನ ಇದಾರಲ್ಲ. ಇಲ್ಲಿ ನೋಡಿ, ಕಾಯಿ ಇದು ಹೇಗೆ ಕಾಯಿ ಜ್ಯೂಸ್ ಆಗುತ್ತೆ. ಇಲ್ಲಿ ಇಲ್ಲಿ ಅಥವಾ ಇಲ್ಲಿ ಮಾಡಬೇಕು. ಇಲ್ಲಿ ಹಲ್ಲು ಬರುತ್ತಲ್ಲ, ಸೆಂಟರ್ ಪಾಯಿಂಟ್ ಇಲ್ಲಿ ಹೀಗೆ ಇಡೋದು. ಜಸ್ಟ್ ಪ್ರೆಸ್ ಮಾಡಿ, ಪ್ರೆಸ್ ಮಾಡಬೇಡಿ, ಎಡ ಬಲ ತಿರ್ಸು, ಲೆಫ್ಟ್ ಅಂಡ್ ರೈಟ್. ಮೇಲೆ ಸಿಪ್ಪೆ ಕಟ್ಟಾಯ್ತಲ್ಲ, ಹಾಗೆ ತಿರ್ಸ್ಕೊಂಡು ತಿರ್ಸ್ಕೊಂಡು ನೋಡಿ, ತಿರ್ಸಿ ತಿರ್ಸಿ ಪೂರ ಒಳಗಡೆ ಹೋಗ್ಬೇಕು. ಎಲ್ಲಿವರೆಗೆ? ಈ ಪ್ಲೇಟ್ ವರೆಗೆ. ಒಳಗಡೆ ಹೋಗೋ ಒಳಗೆ ತೊಳೆಗಳಿರುತ್ತಲ್ಲ ಸರ್, ತೊಳೆಗಳು ಕಟ್ಟಾಗುತ್ತೆ. ಈಗ ನೀವೇನ್ ಮಾಡಿ, ಎರಡು ಬೆರ್ಲಿ ಇಡಬೇಕು, ಒಂದು ಬೆರ್ಲಿ. ಈ ಹಣ್ಣನ್ನು ಸ್ವಲ್ಪ ಪ್ರೆಸ್ ಮಾಡಿ. Press the fruit by all side, the entire clean juice will come out within one second. Same procedure for lemon, sweet lemon, orange and tomato also. ಇದು ಗ್ಲಾಸ್ ಹಾಕೊಂಡು ಜ್ಯೂಸ್ ಮಾಡು. ಒಂದು ಲಿಂಬೆಹಣ್ಣು ಎಷ್ಟು ಕಾಮನ್ ಆಗಿ ಮೂರು ರೂಪಾಯಿ ಇರುತ್ತೆ. ಸಕ್ಕರೆ ಒಂದು ಮೂರು ರೂಪಾಯಿ, ಆರು ರೂಪಾಯಿ ಆಯಿತು. ಆರು ರೂಪಾಯಿ ಆರು ಗ್ಲಾಸ್ ಜ್ಯೂಸ್ ಆಗುತ್ತೆ. ಆರು ಗ್ಲಾಸ್ ಜ್ಯೂಸ್ ಅಂಗಡಿ ಹೋಗಿ ಕೇಳಿದ್ರೆ ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಇದು ಲಿಂಬೆಹಣ್ಣು, ಕಿತ್ತಳೆ ಹಣ್ಣು, ಮೊಸರು ಜ್ಯೂಸ್ ಮಾಡೋ ಯಂತ್ರ. ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಬೇಡ, ಚಾಕು ಬೇಡ, ಬರೀ ಮೂವತ್ತು ರೂಪಾಯಿ. ಇವತ್ತು ಮೂವತ್ತು ರೂಪಾಯಿ, ಇವತ್ತು ಮಾತ್ರ. ಇವತ್ತಿನ ಎಕ್ಸಿಬಿಷನ್ ಮೂವತ್ತು ರೂಪಾಯಿ, ನಾಳೆ ಜಾಸ್ತಿ ಆಗುತ್ತೆ, ಹೇಳಕ್ಕಾಗಲ್ಲ. ಪ್ರತಿ ದಿವಸ ಮಾರ್ಕೆಟ್ ಲಿಂಬೆಹಣ್ಣೆ ಉಂಟು ಹಾಗೆ ರೇಟ್ ಜಾಸ್ತಿ ಕಮ್ಮಿ ಆಗುತ್ತೆ. ಲಿಂಬೆಹಣ್ಣು ಕಿತ್ತು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಹೊರಗೆ ತೆಗೆದ ಮೇಲೆ ಇದು ಸ್ವಲ್ಪ ಉಳಿಕೆ ಜ್ಯೂಸ್ ಇರುತ್ತೆ, ಉಳಿಕೆ ಜ್ಯೂಸ್. ಇದನ್ನ ಹೀಗೆ ಇಟ್ಕೊಂಡು ಹಿಂಡಿ ತೆಗೆಬಿಡಿ, ಒಂದು ಡ್ರಾಪ್ ಕೂಡ ಇರಲ್ಲ. ಇಲ್ಲಿ ನೋಡಿ, ಬೀಜ ಬರೋದಿಲ್ಲ ರೀ, ಕಹಿ ಬರೋದಿಲ್ಲ, ತೊಳೆ ಬರೋದಿಲ್ಲ, ಬೀಜ ಅಲ್ಲೇ ಇದೆ ನೋಡಿ. ಬೀಜ ಅಲ್ಲಿ ತೆನೆ, ತೆನೆಯ ಬೀಜ ಅಲ್ಲೇ ಇದೆ ನೋಡಿ. ಬೀಜ ಬೇರೆ, ಸಿಪ್ಪೆ ಬೇರೆ, ಸಿಪ್ಪೆ ಬೇರೆ ಆಗಿರುತ್ತೆ. ಅದರ ಮುಸುಂಬೆ ಹಣ್ಣು ಕೊಟ್ಟೆ ನಾನೇ ಕೊಡ್ತೀನಿ. ಕೈಯಾಗಿ ತಗೊಂಡ್ರೆ ಎಲ್ಲ ಕೈಯಾಗಿ ತಗೊಳ್ತಾರೆ, ಹಾಗಾಗಿ ಸಿಸ್ಟಮ್. ಹಾ, ಕೊಟ್ಟೆ. ಮೂವತ್ತು ರೂಪಾಯಿಗೆ ಒಂದು ಸಿಗುವಾಗ ತಗೊಳ್ಳಿ, ಆಮೇಲೆ ಹುಡುಕಾಡಬೇಡಿ. ಮೂವತ್ತು ರೂಪಾಯಿಗೆ ಒಂದು. ಇದು ಅನ್ಬ್ರೇಕಬಲ್, ಕೆಳಗೆ ಬಿದ್ದರೆ ಒಡೆದೋಗಲ್ಲ. ಕೊಟ್ಟೆ ಕೊಟ್ಟೆ, ಚೇಂಜ್ ಇಲ್ಲ, ಚೇಂಜ್ ಇಲ್ಲ ಕಾಲಿಗೆ.
ಸರ್, ಕೃಷಿ ಮೇಳದಲ್ಲಿ ಮಾತ್ರನೇ ಈಗ ಔಟ್ ಸೈಡ್ ಆಫ್ಲೈನ್ ತಗೋಬೇಕಂದ್ರೆ ಏನ್ ಮಾಡ್ಬೇಕು ಜನ?
ಎಲ್ಲೂ ತಗೊಳ್ಳಿಕ್ಕಾಗಲ್ಲ. ನಾನು ಕೃಷಿ ಮೇಳ, ಧಾನ್ಯ ಸ್ತ್ರೀ ಧಾನ್ಯ ಮೇಳ ಮತ್ತು ಫ್ಲವರ್ ಶೋ ಇರ್ತೀನಿ ನಾನು. ಕೊಟ್ಟೆ, ಎರಡು ಕೊಟ್ಟೆ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡಿ ಹೆಂಗೆ.
Triple eight four six five eight five four nine. Sir, give me ten rupees please, give me ten rupees.
ಹತ್ತು ರೂಪಾಯಿ ಇಲ್ಲ ನನ್ನ ಹತ್ರ ಇಲ್ಲ, ಬೇಜಾರು ಮಾಡಿಬಿಡಿ.
ಅದು ಕೊಡ್ತೀನಿ, ಕೊಡ್ತೀನಿ, ನಾನೇ ಕೊಡ್ತೀನಿ, ತಗೊಳ್ಳಿ. ನಿಮಗೆ ನಲವತ್ತು ಮೇಡಮ್ ಕೊಟ್ಟರು ಸರಿ, ಹೇಗೆ ಚೇಂಜ್ ತಗೊಳ್ಳಿ. ಪುಟ್ಟಿ ಕೊಟ್ಲು, ಬೇಜಾರು ಮಾಡಮ್ಮ. ಹಾಂ, ಎಷ್ಟು? ಎರಡಲ್ಲ? ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮೊಸರು ಹಣ್ಣು ಜ್ಯೂಸ್ ಮಾಡೋದು. ಹಾಂ, ಎರಡು. ನಿಮಗೆ ಎಷ್ಟು ಕೊಡ್ಬೇಕು ನಾನು?
ಹಂಡ್ರೆಡ್ ಕೊಟ್ಟಿದ್ದೇನೆ.
ಹತ್ತು ಕೊಡಿ ನೀವು. Give me ten rupees please.
ಇಲ್ಲ ಸರ್.
ಇಲ್ವಾ? ಸರಿ, ಫೋರ್ಟಿ ತಗೊಳ್ಳಿ. ನಾನು ಟೆನ್ ಕೊಡ್ಬೇಕು ಅವರಿಗೆ, ತಗೊಳ್ಳಿ. ಸರಿ.